Herbalife ಪ್ರಾಡಕ್ಟ್ನಿಂದ ಯಾವುದೇ ಒಂದು ಕಾಂಪ್ಲಿಕೇಶನ್ ಆಗಲ್ಲ.
ನಾನು ಇದು ತಗೊಂಡು ಚೆನ್ನಾಗಾಗಿದ್ದೀನಿ ಅಂತ ಬರೋರ್ಗಿನ್ನ ಹೆಚ್ಚಿಗೆ ಕಾಂಪ್ಲಿಕೇಶನ್ ಆಗಿ ಬಂದಿರೋ ನಾನು ನೋಡಿದ್ದೀನಿ.
ಚಾನ್ಸೇ ಇಲ್ಲ, ನೋ ವೇ.
Herbalife ಪ್ರಾಡಕ್ಟ್ನಿಂದ ಯಾವುದೇ ಒಂದು ಕಾಂಪ್ಲಿಕೇಶನ್ ಆಗಲ್ಲ. ಬಟ್ ಜನರು ಈ ಮಾತನ್ನ ಯಾಕೆ ಹೇಳ್ತಾ ಇದ್ದಾರೆ ತಿಳ್ಕೊಳ್ಳುವ. ಯಾರು ಹೆಲ್ದಿಯಾಗಿದ್ದಾರೋ, ಯಾರು ಲೈಫ್ ಟೈಮ್ ಹೆಲ್ದಿ ಆಗಿರಬೇಕು ಅಂತ ಹೇಳ್ಬಿಟ್ಟು ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೋ ಅಂಥವರಿಗಾಗಿ ಹರ್ಬಲೈಫ್ ಪ್ರಾಡಕ್ಟ್ ಇರೋದು. 90% ಜನರು ಯಾವ್ದಾರೊಂದು ರೋಗ ಬಂದ ಮೇಲೆ ಅಥವಾ ಯಾವ್ದಾರೊಂದು ಆರೋಗ್ಯದ ಸಮಸ್ಯೆ ಬಂದ ಮೇಲೆ ಹರ್ಬಲೈಫ್ ಕಡೆ ಮುಖ ಮಾಡೋದು. ಅವರಿಗಿರೋ ರೋಗ ಅಥವಾ ಲೈಫ್ ಸ್ಟೈಲ್ ಅಥವಾ ಏನಾದರೂ ಬೇಡದೇ ಇರೋದು ತಿನ್ನೋದು ಅಥವಾ ಯಾವ್ದಾರೊಂದು ಚಟ, ಹೀಗೆ ಬಹಳಷ್ಟು ಕಾರಣಗಳಿಂದ ಏನಾದ್ರು ಒಂದು ಪ್ರಾಬ್ಲಮನ್ನು ಮಾಡ್ಕೊಳ್ತಾರೆ. ಯಾವುದೇ ವಿಷಯದಿಂದ ಪ್ರಾಬ್ಲಮ್ ಆದರೂ ಕೂಡ ಅವ್ರು ತಿಳ್ಕೊಳ್ಳೋದೇನಂತ ಹೇಳಿದ್ರೆ ಹರ್ಬಲೈಫ್ನಿಂದೇ ಇದು ಆಗಿರೋದು ಅಂತ ಹೇಳ್ಬಿಟ್ಟು. ಹೀಗೆ ತಿಳ್ಕೊಳ್ಳಿಕ್ಕೆ ಒಂದು ಕಾರಣ ಉಂಟು. ಇವತ್ತು ಫೇಸ್ಬುಕ್, ವಾಟ್ಸಪ್, ಯೂಟ್ಯೂಬ್ ಮತ್ತು ಇಂಥ ಚಾನೆಲ್ಗಳಲ್ಲಿ ಬರುವಂಥ ತಪ್ಪು ಮಾಹಿತಿ ಮತ್ತು ಹರ್ಬಲೈಫ್ನ ಬಗ್ಗೆ ಅಪಪ್ರಚಾರ ಏನುಂಟು ಜನರ ಮನಸ್ಸಲ್ಲಿ ಈ ಭಾವನೆಯನ್ನು ಹುಟ್ಟಾಕಿದೆ. ಸರಿಯಾಗಿ ಕ್ಲಾಸನ್ನು ಅಟೆಂಡ್ ಮಾಡಿದವ್ರ ಮನಸ್ಸಲ್ಲಿ ಇಂಥ ಒಂದು ಸಮಸ್ಯೆ ಬರಲ್ಲ. ಸರಿಯಾದ ಇನ್ಫಾರ್ಮೇಷನ್ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಕಾಟಾಚಾರಕ್ಕೆ ಶೇಕ್ ಕುಡಿದವರಿಗೆ ಇದೆಲ್ಲ ಗೊತ್ತಾಗಲ್ಲ ಬಿಡಿ. ಸ್ಪೆಷಲಿ ಈ ವಿಡಿಯೋ ಅಂಜನಪ್ಪನವ್ರ ಸಲುವಾಗಿ ನೋಡ್ಕೊಂಬರುವ. ಇದು ಹರ್ಬಲೈಫ್ ಕಂಪ್ನಿ ನಡೆಸ್ಕೊಡುವಂಥ ಎಕ್ಸ್ಟ್ರಾ ವೆಗೆಂಜಾ ಅನ್ನುವಂಥ ಒಂದು ಈವೆಂಟ್. ಇದು ವರ್ಷಕ್ಕೆ ಒಮ್ಮೆ ನಡೆಯುತ್ತೆ. ಇಲ್ಲಿ ಹತ್ತತ್ರ 20ರಿಂದ 22 ಸಾವಿರ ಜನರು ಒಂದೇ ಹಾಲ್ನಲ್ಲಿ ಸೇರ್ತಾರೆ. ಇವರೆಲ್ಲ ಯಾರು ಗೊತ್ತುಂಟಾ? ಹತ್ತತ್ರ ಒಂದು 30 ಜನರಿಗಾದರೂ ಆರೋಗ್ಯ ಕೊಡಿಸ್ತಾ ಇರುವಂತಹ ಒಬ್ಬ ವೆಲ್ನೆಸ್ ಕೋಚ್ಗಳು ಈ ಒಂದು ಈವೆಂಟ್ನಲ್ಲಿ ಭಾಗವಹಿಸಿರ್ತಾರೆ. ಒಬ್ಬೊಬ್ರು 30 ಜನರಿಗೆ ಆರೋಗ್ಯ ಕೊಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಷ್ಟು ಜನರು ಹರ್ಬಲೈಫ್ನಲ್ಲಿ ಇರ್ಬೋದು. ಇದು ಬೆಂಗಳೂರಲ್ಲಿ ನಡೆದಂಥ ಈವೆಂಟ್. ಇಂಥ 8 ಈವೆಂಟ್ಗಳು ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ನಡೆಯುತ್ತೆ. ಅಂಜನಪ್ಪನವ್ರ ಪ್ರಕಾರ ಇವರೆಲ್ಲ ಬುದ್ಧಿ ಇಲ್ಲದೆ ಹರ್ಬಲೈಫ್ ಪ್ರಾಡಕ್ಟ್ ಅನ್ನ ಬಳಸ್ತಾ ಇದ್ದವರು ಅಂತ ಅಲ್ವಾ? 2022ರ ಅಂಕಿಯ ಪ್ರಕಾರ 45 ಲಕ್ಷದಷ್ಟು ಜನರು ಹರ್ಬಲೈಫ್ ಪ್ರಾಡಕ್ಟ್ ಅನ್ನ ಬಳಸ್ತಾ ಇದ್ದಾರೆ. ಹಾಗಿದ್ರೆ ಇವರಿಗೆಲ್ಲ ಬುದ್ಧಿ ಇಲ್ವಾ? ಕಾಟಾಚಾರಕ್ಕೆ ಹರ್ಬಲೈಫ್ ಪ್ರಾಡಕ್ಟ್ ಬಳಸಿ ಅವರಿಗೆ ಇರುವಂಥ ಏನೇನೋ ಪ್ರಾಬ್ಲಮ್ಗಳಿಂದ ಕಾಂಪ್ಲಿಕೇಶನ್ ಮಾಡ್ಕೊಂಡ್ಬಿಟ್ಟು ಬಂದಿರುವಂಥ 4-5 ಜನರಿಗೆ ಅಂಜನಪ್ಪನವರು ನೋಡಿರ್ಬೋದು. ಅಂತ 4-5 ಜನರ ಒಪಿನಿಯನ್ ತಗೊಂಡ್ಬಿಟ್ಟು ಅಂಜನಪ್ಪನವರು ಈ ರೀತಿ ಹೇಳಿಕೆ ನೀಡ್ತಾ ಇದ್ದಾರಲ್ವಾ? ತಪ್ಪು ಬಾಸ್ ಅದು. ಈ ವಿಡಿಯೋ ಯಾವಾಗ ಬೇಕಾದರೂ ಯೂಟ್ಯೂಬ್ನಿಂದ ಡಿಲೀಟ್ ಆಗಬಹುದು. ಅದಕ್ಕೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿ ಇಟ್ಟಿದ್ದೇನೆ. ಅದರ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇನೆ. ಈ ಲಿಂಕ್ಗಳನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆ ಲಿಂಕ್ಗಳಲ್ಲಂತೂ ನಿಮಗೆ ಆ ವಿಡಿಯೋ ಸಿಕ್ಕೇ ಸಿಗುತ್ತೆ. ಇನ್ನು ಹರ್ಬಲೈಫ್ ಯೂಸ್ ಮಾಡ್ತಾ ಇದ್ದವ್ರು ಮಾಡಬೇಕಾಗಿರೋದೇನು? ಯಾರ್ಯಾರು ಎಷ್ಟೆಷ್ಟು ವರ್ಷದಿಂದ ಹರ್ಬಲೈಫನ್ನು ಯೂಸ್ ಮಾಡ್ತಾ ಇದ್ದೀರಿ ಅವ್ರ ಮನೆಯಲ್ಲಿ ಎಷ್ಟೆಷ್ಟು ಜನರು ಫ್ಯಾಮಿಲಿ ಮೆಂಬರ್ಸ್ಗಳು ಈ ಒಂದು ಹರ್ಬಲೈಫನ್ನು ಯೂಸ್ ಮಾಡ್ತಾ ಇದ್ದೀರಿ, ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಉಳಿದವರಿಗೆ ಇದು ವಿಷ ಅಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗಲಿ. ಈ ಲಿಂಕನ್ನು BTV news ನೋಡಿ ಒಂದಿಷ್ಟು ಜನರು ತಪ್ಪು ತಿಳ್ಕೊಂಡಿದ್ದಾರಲ್ವಾ, ಅವರಿಗೂ ಫಾರ್ವರ್ಡ್ ಮಾಡಿ, ಬುದ್ಧಿವಂತರಾದರೆ ತಿಳ್ಕೊಳ್ತಾರೆ. ಸ್ಟಾರ್ಟಿಂಗ್ನಲ್ಲಿ ಒಂದು ಮಾತು ಹೇಳಿದ್ನಲ್ವಾ, ಈ ನ್ಯೂಸ್ನಿಂದ ನಂಗೆ ಬಹಳಷ್ಟು ಪ್ರಯೋಜನ ಆಗಿದೆ ಅಂತ ಹೇಳ್ಬಿಟ್ಟು. ಅದೇನು, ಈ ವಿಡಿಯೋ ಮಾಡಬೇಕಾದ್ರೆ ಬಹಳಷ್ಟು ಅಧ್ಯಯನಗಳನ್ನು ಮಾಡಬೇಕಾಯಿತು. ಈ ಟೈಮ್ನಲ್ಲಿ ಬಹಳಷ್ಟು ವಿಷಯಗಳಿಗೆ ಉತ್ತರ ಕೂಡ ಸಿಗ್ತಾ ಹೋಯಿತು. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತಿದ್ದೇನೆ. ಅದಕ್ಕೆ ಏನು ಮಾಡ್ಬೇಕು ನೀವು ಆ ವಿಡಿಯೋಗಳನ್ನ ನೋಡಬೇಕಾದ್ರೆ ಇವ್ರು ಹೇಳ್ದಾಗೆ ಮಾಡಿ.
नहीं नहीं नहीं, सोचिए मत, सब्सक्राइब कीजिए।
ಎಲ್ಲರೂ ಚೆನ್ನಾಗಿರಪ್ಪ, ಹೆಲ್ದಿಯಾಗಿರಿ, ಫಿಟ್ ಆಗಿರಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೆ
खत्म, bye bye, tata, good bye.